ನಮಸ್ಕಾರ. ಕನ್ನಡ ಬಿಗ್ ಬಾಸ್ನ ಇತಿಹಾಸದಲ್ಲಿಯೇ ಒಂದು ಬಿಗ್ಗೆಸ್ಟ್ ಮೈಲಿಗಲ್ಲು ಇದು. ವಿನ್ನರ್ಗೆ ಮತ್ತು ರನ್ನರ್ಗೆ ಇಬ್ಬರಿಗೂ ಕೂಡ 37 ಕೋಟಿ ಪ್ಲಸ್ ವೋಟಿಂಗ್ ಬಂದಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ, ಹೇಗೆ ಸಾಧ್ಯ ಎಲ್ಲವನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಹಾಗೆ ನನ್ನ ಕಡೆಯಿಂದ ವಿನ್ನರ್, ರನ್ನರ್, ಥರ್ಡ್ ಮತ್ತು ಫೋರ್ತ್ ಪ್ಲೇಸ್ನ ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ. ಇದು 100% ಕನ್ಫರ್ಮ್. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರು ಕೂಡ ವೀಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಕಂಪ್ಲೀಟಾಗಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈ ಒಂದು ವಿಡಿಯೋ ಉತ್ತರ ಕೊಡುತ್ತೆ. ಅಟ್ ಪ್ರೆಸೆಂಟ್ ವೋಟಿಂಗ್ ಕ್ಲೋಸ್ ಆಗಿದೆ. ವೋಟಿಂಗ್ನ ಒಂದು ಕ್ಯಾಲ್ಕುಲೇಷನ್ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಸರಿಸುಮಾರು 88 ಕೋಟಿ ವೋಟಿಂಗ್ ಬಿದ್ದಿದೆ ಅಂತಲೇ ಹೇಳ್ಬೋದು. ಇದು ಎಷ್ಟರ ಮಟ್ಟಿಗೆ ಸತ್ಯ ಮತ್ತು ಹೇಗೆ ಸಾಧ್ಯ ಅಂತ ಹೇಳಿ ಕಂಪ್ಲೀಟ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಅದಾದ ನಂತರ ನಾನು ವಿನ್ನರ್ನ ಮತ್ತು ರನ್ನರ್ನ ಅನೌನ್ಸ್ ಮಾಡ್ತೀನಿ. ಮೊದಲಿಗೆ ಬಿಗ್ ಬಾಸ್ನ ವಿನ್ನರ್ಗೆ ಬರ್ತಾ ಇರುವಂಥ ಒಂದು ವೋಟಿಂಗ್ ಬಂದು 41 ಕೋಟಿ ವೋಟಿಂಗ್. ಇದು ಒಂದು ಚರಿತ್ರೆ ಅಂತಲೇ ಹೇಳ್ಬೋದು. ಈ ಪ್ರಮಾಣದಲ್ಲಿ ವೋಟಿಂಗ್ ಬರಬೇಕು ಅಂದರೆ ಕೋಟಿಗಟ್ಟಲೆ ಜನ ವೋಟ್ ಮಾಡಬೇಕು. ಹಾಗೆ ಅದು ಹೇಗೆ ಮಾಡಿರ್ತಾರೆ ಅಂತ ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ರನ್ನರ್ಗೆ 38 ಕೋಟಿ ವೋಟಿಂಗ್ ಬಂದಿದೆ. ಥರ್ಡ್ ಪ್ಲೇಸಲ್ಲಿ ಬರುವಂಥ ಸ್ಪರ್ಧೆಗೆ 5 ಕೋಟಿ ವೋಟಿಂಗ್ ಬಂದಿದೆ. ಫೋರ್ತ್ ಪ್ಲೇಸಲ್ಲಿ ಬರುವಂಥ ಸ್ಪರ್ಧೆಗೆ 3 ಕೋಟಿ ವೋಟಿಂಗ್ ಬಂದಿದೆ. ಹಾಗೆ ಫಿಫ್ತ್ ಪ್ಲೇಸ್ನಲ್ಲಿ ಬರ್ತಾ ಇರುವಂಥ ಸ್ಪರ್ಧೆಗೆ 1 ಕೋಟಿ ವೋಟಿಂಗ್ ಬಂದಿದೆ. ಸರಿಸುಮಾರು ಟೋಟಲ್ ಆಗಿ 88 ಕೋಟಿ ವೋಟಿಂಗ್ ಬಿಗ್ ಬಾಸ್ನಲ್ಲಿ ದಾಖಲಾಗಿದೆ ಅಂತಲೇ ಹೇಳ್ಬೋದು, ಕೇವಲ ಮೂರೇ ಮೂರು ದಿನದಲ್ಲಿ. ಇದನ್ನು ಇವಾಗ ರಿಯಾಲಿಟಿ ಚೆಕ್ ಮಾಡ್ತಾ ಹೋಗೋಣ. ತುಂಬ ಜನಕ್ಕೆ ಇದು ಹೇಗೆ ಸಾಧ್ಯ ಅನ್ನುವಂಥ ಒಂದು ಡೌಟ್ ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರುವಂಥದ್ದು. ಟೋಟಲ್ ಕರ್ನಾಟಕದ ಪಾಪ್ಯುಲೇಷನ್ ಬಂದು 7 ಕೋಟಿ ಜನ. ಅದರಲ್ಲಿ kids, elders, non TV users ಅಂತ ಹೇಳಿ 40 to 45% ಜನ ಬರ್ತಾರೆ. ಅಂದರೆ 3 ಕೋಟಿ ಜನ ಟಿವಿಯನ್ನು ಯೂಸ್ ಮಾಡೋದಿಲ್ಲ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದಿಲ್ಲ, ಮೊಬೈಲ್ ಫೋನ್ನ ಯೂಸ್ ಮಾಡೋದಿಲ್ಲ. ಸೊ ಇವಾಗ ರಿಮೈನಿಂಗ್ ಆಡಿಯನ್ಸ್ ಬಂದು 4 ಕೋಟಿ ಜನ. ಈ 4 ಕೋಟಿ ಜನದಲ್ಲಿ ಸ್ಮಾರ್ಟ್ಫೋನ್ನ, ಟಿವಿಯನ್ನು, ಆ್ಯಪ್ಗಳನ್ನ ಯೂಸ್ ಮಾಡುವಂಥವ್ರು 70ರಿಂದ 75%. ಅಂದರೆ 3 ಕೋಟಿ ಜನ ನಾರ್ಮಲ್ ಆಗಿ ಸೋಷಿಯಲ್ ಮೀಡಿಯಾ, ಟಿವಿ, ಮೊಬೈಲ್ನ ಯೂಸ್ ಮಾಡ್ತಾರೆ. ಇನ್ನು ಇವಾಗ ನಾವು ಮೇಯ್ನಾಗಿ ವೋಟಿಂಗ್ನ ನಂಬರ್ ಆಗಿ ತಗೊಳ್ತಾ ಇದ್ದೀನಿ. ಇದು ಈ 3 ಕೋಟಿಯಲ್ಲಿ ಸರಿಸುಮಾರು 1 ಕೋಟಿಯ 60 ಲಕ್ಷ ಜನ ಬಿಗ್ ಬಾಸ್ನಲ್ಲಿ ವೋಟ್ ಮಾಡಿರಬೇಕು. ಮಾಡಿದರೆ ಮಾತ್ರ ಈ ನಂಬರ್ನ ದಾಟಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಈ ಪ್ರಮಾಣದಲ್ಲಿ ವೋಟಿಂಗ್ ಬರಲಿಕ್ಕೆ ಸಾಧ್ಯ ಇಲ್ಲ. ಪ್ಲಸ್ ಇದಕ್ಕೆ ನಾನ್ ಕರ್ನಾಟಕ ವೋಟಿಂಗ್ ಸಹ ಆ್ಯಡ್ ಮಾಡಬೇಕು. ಯಾಕೆಂದರೆ ಔಟ್ಸೈಡ್ ವೋಟಿಂಗ್ನ ಆ್ಯಡ್ ಮಾಡಿದ್ರೆ ಮಾತ್ರ ಈ ಒಂದು ವೋಟಿಂಗ್ ನಂಬರ್ನ ದಾಟಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಸಾಧ್ಯ ಇಲ್ಲ. ಹಾಗಿದ್ರೆ ಎಲ್ಲೆಲ್ಲಿಂದ ವೋಟ್ ಬಂದಿರ್ಬೋದು ಅಂದರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಗಲ್ಫ್ ಕಂಟ್ರಿಗಳಿಂದ ಬಿಗ್ ಬಾಸ್ಗೆ ವೋಟಿಂಗ್ ಬಂದಿರ್ಬೋದು. ಬಂದಿದ್ದರೆ ಎಸ್ಟಿಮೇಟೆಡ್ ಆಕ್ಟಿವ್ ವೋಟರ್ಸ್ ಬಂದು 1 ಕೋಟಿ ಜನ ಎಕ್ಸ್ಟ್ರಾ ಸಿಗ್ತಾರೆ. ಆಲ್ ಓವರ್ ಇಂಡಿಯಾ ಪ್ಲಸ್ ಅಬ್ರಾಡ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ 2 ಕೋಟಿ ವೋಟ್ ಕರ್ನಾಟಕ ಪ್ಲಸ್ 1 ಕೋಟಿ ವೋಟ್ ನಾನ್ ಕರ್ನಾಟಕ ಇಬ್ಬರನ್ನು ಕೂಡ ಆ್ಯಡ್ ಮಾಡಿದ್ರೆ 3 ಕೋಟಿ ವೋಟರ್ಸ್ ಸಿಗ್ತಾರೆ. ಇವಾಗ ಈ 3 ಕೋಟಿ ವೋಟರ್ಸ್ನಲ್ಲಿಯೇ ವೋಟ್ ಬಿದ್ದಿದ್ರೆ ಮಾತ್ರ ಈ 88 ಕೋಟಿ ವೋಟ್ನ ದಾಟಲಿಕ್ಕೆ ಸಾಧ್ಯತೆ ಇದೆ.
ಹೇಗೆ ಅಂದರೆ 88 ಕೋಟಿ ಡಿವೈಡೆಡ್ ಬೈ 3 ಕೋಟಿ ವೋಟರ್ಸ್ ಅಂದರೂ ಕೂಡ 29ರಿಂದ 30 ವೋಟಿಂಗ್ನ ಒಬ್ಬ ವ್ಯಕ್ತಿ ಹಾಕಲಿಕ್ಕೆ ಸಾಧ್ಯ. ಅವರೇಜ್ ಆಗಿ 30 ವೋಟ್ನ ಒಬ್ಬ ವ್ಯಕ್ತಿ ಹಾಕಿದ್ದಾನೆ. ಹಾರ್ಡ್ ಕೋರ್ ವೋಟರ್ಸ್ ಅಂತ ಹೇಳಿ ಬರ್ತಾರೆ. ಇದು 35% ಓವರ್ ಆಲ್ ವೋಟರ್ಸ್ನಲ್ಲಿ ಸುಮಾರು 1 ಕೋಟಿ ಜನ ಈ ಒಂದು ವೋಟಿಂಗಲ್ಲಿ ಪಾಲ್ಗೊಂಡಿದ್ದಾರೆ. ಹಾರ್ಡ್ ಕೋರ್ ಕ್ಯಾಟಗರಿಯಲ್ಲಿ ಪ್ರತಿಯೊಬ್ಬರ ಡೈಹಾರ್ಡ್ ಫ್ಯಾನ್ಸ್ಗಳು ಈ ಒಂದು ವೋಟಿಂಗಲ್ಲಿ ಭಾಗವಹಿಸಿದ್ದಿದ್ರೆ 1 ಕೋಟಿ ಜನ ವೋಟಿಂಗ್ ಮಾಡಿರಬೇಕು. ಆ ರೀತಿಯಾಗಿ ಮಾಡದಿದ್ದರೆ 55 ವೋಟಿಂಗ್ನ ಒಬ್ಬ ವ್ಯಕ್ತಿ ಹಾಕಿದರೂ ಕೂಡ 57 ಕೋಟಿ ವೋಟ್ ಬಿಗ್ ಬಾಸ್ನಲ್ಲಿ ದಾಖಲಾಗುತ್ತೆ ಹಾರ್ಡ್ ಕೋರ್ ಕ್ಯಾಟಗರಿಯಲ್ಲಿ. ನೆಕ್ಸ್ಟ್ ಕ್ಯಾಟಗರಿ ಬಂದು ಮೀಡಿಯಂ ಕ್ಯಾಟಗರಿ. ಇದು ಮೀಡಿಯಂ ವೋಟರ್ಸ್. ಇವರು ಆವಾಗವಾಗ ವೋಟ್ ಮಾಡ್ತಾರೆ, ಬಟ್ ಕಂಪ್ಲೀಟಾಗಿ 99 ವೋಟ್ನು ಕೂಡ ಮಾಡೋದಿಲ್ಲ. ಸೊ ಈ ಒಂದು ಕ್ಯಾಟಗರಿಯಲ್ಲಿ 1 ಕೋಟಿಯ 20 ಲಕ್ಷ ಜನ ವೋಟರ್ಸ್ ಬರ್ತಾರೆ. ಸರಿಸುಮಾರು 20 ವೋಟಿಂಗ್ನ ಅವರೇಜ್ ಆಗಿ ಹಾಕಿದರೂ ಕೂಡ 24 ಕೋಟಿ ವೋಟ್ನ ಈ ಒಂದು ಕ್ಯಾಟಗರಿಯಲ್ಲಿ ಬಿಗ್ ಬಾಸ್ ದಾಖಲಿಸಿಕೊಂಡಿದೆ. ಇನ್ನು ಕೊನೆಯ ಕ್ಯಾಟಗರಿ ಕ್ಯಾಶುವಲ್ ವೋಟರ್ಸ್. ಇವರು ಅಪರೂಪಕ್ಕೆ ವೋಟ್ ಮಾಡಿದ್ರು ಕೂಡ 75 ಲಕ್ಷ ವೋಟರ್ಸ್ ಈ ಒಂದು ಕ್ಯಾಟಗರಿಯಲ್ಲಿ ಬರ್ತಾರೆ. ಸರಿಸುಮಾರು 8 ವೋಟ್ನ ಒಬ್ಬ ವ್ಯಕ್ತಿ ಹಾಕಿದ್ರು ಕೂಡ 6 ಕೋಟಿ ವೋಟ್ ಈ ಒಂದು ಕ್ಯಾಟಗರಿಯಲ್ಲಿ ದಾಖಲಾಗಿದೆ. ಸೊ ಇವಾಗ ಇದನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ 57 ಪ್ಲಸ್ 24 ಪ್ಲಸ್ 6 ಅಂತ ಕ್ಯಾಲ್ಕುಲೇಷನ್ ಮಾಡಿದ್ರೆ 88 ಕೋಟಿ ವೋಟ್ ಬಿಗ್ ಬಾಸ್ನಲ್ಲಿ ದಾಖಲಾಗಲಿಕ್ಕೆ ಸಾಧ್ಯತೆ ಇದೆ. ಈ ರೀತಿಯಾಗಿ ವೋಟಿಂಗ್ ಬಂದರೆ ಮಾತ್ರ, ಈ ರೀತಿಯಾಗಿ ಇಷ್ಟು ಪ್ರಮಾಣದಲ್ಲಿ ವೋಟರ್ಸ್ಗಳು ಹುಟ್ಕೊಂಡು ವೋಟ್ ಮಾಡಿದರೆ ಮಾತ್ರ ಈ ಪ್ರಮಾಣದಲ್ಲಿ ವೋಟಿಂಗ್ ಆಗುತ್ತೆ. ಸುಮ್ಮನೆ ಬಾಯಿಗೆ ಬಂದ ಹಾಗೆ ನಂಬರ್ಸ್ನ ಸೀಸನ್ ಬೈ ಸೀಸನ್ ವಾಹಿನಿ ಹೇಳ್ತಾ ಬರ್ತಾ ಇದೆ ಅನ್ನುವಂಥದ್ದು ತುಂಬ ಜನಕ್ಕೆ ಗೊತ್ತಿರುವಂಥ ಒಂದು ರಿಯಲ್ ಸತ್ಯ. ರಿಯಾಲಿಟಿಯಲ್ಲಿ ಹೇಳಬೇಕು ಅಂದರೆ ಇದು ಅಸಾಧ್ಯ, ಬಟ್ ಬಿಗ್ ಬಾಸ್ನ ಪ್ರಕಾರ ಇದು ಸಾಧ್ಯ. ರಿಯಾಲಿಟಿಯಲ್ಲಿ ಹೇಳಬೇಕು ಅಂದರೆ ವಿನ್ನರ್ಗೆ ಒಂದು 10 ಕೋಟಿ ವೋಟಿಂಗ್ ಬಂದಿರುತ್ತೆ, ರನ್ನರ್ಗೆ ಒಂದು 4ರಿಂದ 5 ಕೋಟಿ, ಮಿಕ್ಕಿರುವಂಥ ಸ್ಪರ್ಧಿಗಳಿಗೆ 50 ಲಕ್ಷ, 70 ಲಕ್ಷ, 80 ಲಕ್ಷ ಈ ರೀತಿಯಾಗಿ ಬಂದಿರುತ್ತೆ. ಇದು ರಿಯಾಲಿಟಿಯಲ್ಲಿ ಸಾಧ್ಯ. ಬಟ್ ಸೊ ಕರ್ನಾಟಕದಿಂದ ಬಿಗ್ ಬಾಸ್ಗೆ 56 ಕೋಟಿ ವೋಟಿಂಗ್ ಬಂದಿದೆ. ನಾನ್ ಕರ್ನಾಟಕ ಅಂದರೆ ಔಟ್ಸೈಡ್ ಕರ್ನಾಟಕ ಅಂದರೆ ಅಬ್ರಾಡ್ ಮತ್ತು ನಾನ್ ಕರ್ನಾಟಕವನ್ನು ಸೇರಿಸಿದ್ರೆ 32 ಕೋಟಿ ವೋಟಿಂಗ್ ಬಂದಿದೆ. ಈ ರೀತಿಯಾಗಿ ಬಂದರೆ 88 ಕೋಟಿ ವೋಟಿಂಗ್ನ ದಾಟಲಿಕ್ಕೆ ಸಾಧ್ಯತೆ ಇದೆ. ಇವಾಗ ಪ್ರತಿಯೊಬ್ಬರು ಕೂಡ ವೆಯ್ಟ್ ಮಾಡ್ತಾ ಇರುವಂತಹ ವಿನ್ನರ್, ರನ್ನರ್, ಥರ್ಡ್, ಫೋರ್ತ್ ಮತ್ತು ಫಿಫ್ತ್ ಪ್ಲೇಸ್ನ ಅನೌನ್ಸ್ ಮಾಡ್ತಾ ಇದ್ದೀನಿ. ಅದು 100% ಕನ್ಫರ್ಮ್ ಆಗಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಟಾಪ್ 6 ಪ್ಲೇಸಲ್ಲಿ ಅವರ ಜರ್ನಿಯನ್ನು ಮುಗಿಸ್ತಿರುವಂಥ ಸ್ಪರ್ಧೆ ಯಾರಪ್ಪ ಅಂದರೆ ಅದು ಕಾವ್ಯ ಶೈವ ಅಂತ ಹೇಳ್ಬೋದು. ಕಾವ್ಯ ಅವರು ಟಾಪ್ 6 ಅಲ್ಲಿ ಬಿಗ್ ಬಾಸ್ನಿಂದ ಹೊರಗಡೆ ಬರ್ತಾ ಇದ್ದಾರೆ. ಟಾಪ್ 5 ಅಲ್ಲಿ ರಘು ಅವರು ಬರ್ತಾರೆ, ಟಾಪ್ 4 ಅಲ್ಲಿ ಧನುಷ್ ಅವರು ಬರ್ತಾರೆ, ಟಾಪ್ 3 ಅಲ್ಲಿ ಅಶ್ವಿನಿ ಗೌಡ ಬರ್ತಾರೆ. ಟಾಪ್ 1 ಮತ್ತು ಟಾಪ್ 2 ಅಲ್ಲಿ ಸಿಕ್ಕಾಪಟ್ಟೆ ಒಂದು ಪೈಪೋಟಿ ಆಗ್ತಾ ಇದೆ ಬಿಗ್ ಬಾಸ್ನ ಪ್ರಕಾರವಾಗಿ. ಯಾಕೆಂದರೆ ಇಬ್ಬರಿಗೂ ಕೂಡ 37 ಕ್ರೋರ್ ಪ್ಲಸ್ ವೋಟಿಂಗ್ ಬಂದಿದೆ ಮತ್ತು ಇಬ್ಬರ ಮಧ್ಯೆ ಕೂಡ ಅಂತಹ ಡಿಫ್ರೆನ್ಸಸ್ಗಳು ಇಲ್ಲ ಅಂತ ಹೇಳಿ ಸುದೀಪ್ ಸರ್ ಹೇಳಿದರು. ಹಾಗಾಗಿನೇ ಇವರಿಬ್ಬರಲ್ಲಿ ಒಂದು ಟಫ್ ಕಾಂಪಿಟೇಷನ್ ಇದೆ. ಇದರಲ್ಲಿ ಹೊರಗಡೆ ಇರುವಂಥ ಕ್ರೇಜ್ನ ಆಧಾರದ ಮೇಲೆ ಗಿಲ್ಲಿ ಅವರು ಸೀಸನ್ 12ರ ವಿನ್ನರ್ ಆಗಿ ಅಧಿಕೃತವಾಗಿ ಘೋಷಣೆ ಆಗ್ತಾರೆ. ಹಾಗೆ ರನ್ನರ್ ಆಗಿ ರಕ್ಷಿತಾ ಶೆಟ್ಟಿ ಅವರು ಬರ್ತಾರೆ. ಇದು 100% ಪಕ್ಕಾ ಮಾಹಿತಿ, ಎಲ್ಲಿಯೂ ಕೂಡ ಇದು ಸಿಗಲಿಕ್ಕೆ ಸಾಧ್ಯತೆ ಇಲ್ಲ. ಈ ಮೂಲಕವಾಗಿ ನಾನು ಸೀಸನ್ 12ಕ್ಕೆ ವಿದಾಯ ಹೇಳ್ತಾ ಇದ್ದೀನಿ. ಇನ್ಮೇಲೆ ಬಿಗ್ ಬಾಸ್ಗೆ ಸಂಬಂಧಪಟ್ಟಂತಹ ವಿಡಿಯೋ ಬರೋದಿಲ್ಲ. ಇನ್ಮೇಲೆ ಹೊಸ ಕಂಟೆಂಟ್ನ ಮೂಲಕವಾಗಿ ಮತ್ತೆ ಬರ್ತೀನಿ. ಇಲ್ಲಿ ತನಕ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.